ಬಡ ಬಡ ಬಾಂಡೆ ತಿಕ್ಕೊಂಡು ಒಳಗೆ ಹೋಗ್ತೀನಿ.
ಅಯ್ಯೋ ತಾರವ, ನಾ ತಿಕ್ತೀನಿ ತಾರ ಅವ. ತಾ ತಾ, ನಾ ತಿಕ್ತೀನಿ ತಾ.
ಯವ್ವ, ಇಟ್ಟತನ ಎಲ್ಲಿ ಕೂತಿದ್ದಿ ಯಾರಿಗ್
ಅಯ್ಯೋ ಸರಿ ಯವ್ವ. ನೀನ ಸರಿ, ನಾ ತಿಕ್ತೀನಿ ಹೇಳು ಹೋಗು. ಸರಿ ಹೋಗು ಸಾಕು.
ಎದಕ್ ಬಾಯಿ ಮಾಡಾಕತ್ತಿ?
ಅಯ್ಯಮ್ಮ, ನಾ ಮುಸುರು ತಿಕ್ತೀನಿ ಅಂತೀನಲ್ಲ.
ಎರಡ್ ಬಾಂಡೆಕ್ ಬಾಯಿ ಮಾಡ್ತಿ?
ಇನ್ನೊಂದ್ ನಾಲ್ಕು ಮನ್ಯಾಗ ಬಿಟ್ಟು ಮೂರು ಮುಸುರು ತಂದು ಮನ್ಯಾಗ ಕೂತಿ, ಹೊರಗೆ ಕೂತಿ.
ಹೌದಾ?
ಮಂದಿ ನೋಡ್ಲತ್ತ.
ಇಟ್ಟತನ ಎಲ್ಲಿ ಕೂತಿದ್ದೆ ಬಾಂಡೆ ತೊಳ್ಯಾಕಿ?
ಇಲ್ಲೇ ಕೂತಿದ್ದೆ. ಏಯ್, ನಾ ತೊಯ್ತೀನಿ ಸರಿ, ನನಗೇನು ವಜ್ಜೆ ಆಗಿಲ್ಲ.
ಅಲ್ಲ, ಒಂದ್ ಮುಂಜಾನೆ ಹಿಡ್ದು ಎರಡ್ ಬಾಂಡೆಕ್ ಓಡಿ ಬಂದಾಳ ಇಲ್ಲಿ.
ಯವ್ವ, ಸರಿ ನೀನ, ಸರಿ. ನಾ ತಿಕ್ಕೋತೀನಿ ಹೇಳು.
ಹಾ, ಮಂದಿ ಅನ್ಬೇಕಲ್ಲ.
ಹಾ.
ಸೊಸಿ ಎಟ್ ನಡ್ಸ್ಕೊತಾಳ ನೋಡ ಅತ್ತಿಗತಿ ಹೇಳಿ.
ಬ್ಯಾಡ ಯವ್ವ, ಅತ್ತಿ ಎಟ್ ನಡ್ಸ್ಕೊತಾರ ಯವ್ವ, ಹೋಗ್ಬಾರ ಯವ್ವ. ಹೇಳು, ಅಯ್ಯ ಸರಿ.
ಹೋಗ್, ಸಾಕ್ ಶಾಣೆ ಅದಿ, ಹೋಗ್. ನಿಂಗೆಲ್ಲ ಗೊತ್ತೈತಿ ನನಗ್ ನಾಟಕ.
ಸರಿ, ನಾ ತೊಳ್ಕೊತೀನಿ.
ಏನ್ ಬಾಂಡೆ ಗಿಂಡೆ ಒಡ್ಯಾಕದಿ ಏನು?
ಹೊಡಿಲ್ ಸರಿ, ನೀ ತಗೊಂಡ್ ತಂದ್ಯಾ ಇಲ್ಲ?
ಮತ್ತೆ ಎಲ್ಲಿದ್ ಬಂದಾವ ಅವು?
ನನ್ನ ಸರಿ ಅವು.
ಅಯ್ಯ, ನೀನು ಬಿದ್ದ ನೋಡಲ್ಲಿ.
ಹ್ಮ್, ಸರಿ, ಇರ್ಲಿ, ಇರ್ಲಿ, ಸರಿ.
ಎರಡ್ ಬೋಗಾಣಿ ಇಟ್ಕೊಂಡ್ ಎಟ್ ನಾಟಕ ಮಾಡಾಕತ್ತಿ?
ಇರ್ಲಿ ಸರಿ, ನಾನು ಎಡ್ಡೆ ಬೋಗಣಿ ಇರ್ಲಿ.
ನೋಡು, ಸುಮ್ಮನೆ ಜಗಳ ತಕ್ಕೋಬೇಡ ನನ್ ಕೂಡ.
ಏಯ್, ಜಗಳ ತಕೋ ತಿಂಡಿ ಐತೆ ನಿಂದು?
ಓಣ್ಯಾಗ ಮಂದಿ ಎಲ್ಲಾರು ನೋಡಾಕ.
ಏ, ನೋಡ್ಲಿಲ್ಲ ಅತ್ತಿ ಸಸಿ ಹೆಂಗ್ ಜಗಳ ಮಾಡ್ತಾರೆ?
ತಿಕ್ಕತ್ಯಾ?
ಹ್ಮ್, ಹೇಳ.
ನನಗೇನ ಮಾಡು.
ಹೋಗ.
ಬಾಳೆ ತಿಂಡಿ ಐತಕಿನ್ ಬಾಂಡೆ ತಿಕ್ಕೋದು. ಹಾ, ಹಿಡಿ.
ಅಯ್ಯ, ಕೊಡೆವ ಸುಸ್ರಿ ಮಾಡಿ ಹೋಗಿರ್ಲಿ.
ಚಂದ ಮಾತಾಡುವಂದ್ರ
ಹೋಗ. ನೀ ಯಾರು?
ಏನ್ ಮಾತಾಡ್ತೀಯ,
ಮುಸುರಿ ತಿಕ್ಕ್ಯಾಳ ಆಕಿ ಮುಸುರಿ. ಸಾಬಾನ್ ಹೋಗಿಲಿಕ್ಕಿನ ಮುಸುರಿ ತಿಕ್ಕಿದ್ದು. ಬದುಕ್ ಮಾಡ್ತಾಳ, ಬದುಕ್ ಮಾಡ್ತಾಳ ನನಗ ಆಚಾರ್ಯ ಹೇಳ್ತಾಳ.
ತಲಿಯರ ಹಿಕ್ಕೊಂಡ್ರ ಆಯ್ತವ.
ಅಯ್ಯವ್ವ, ಬೊಬ್ಬಣಿ ತಲೆ ಹಿಕ್ಕೊಳಕತ್ತಾಳ. ತಾ, ನಾ ಹಿಕ್ಕೊತೀನಿ.
ಏ, ನೀ ಏನ್ ಬೆನ್ ಹತ್ತಿ?
ಏ, ನೀ ತಾ, ನಾನು ಹಿಕ್ಕೊತೀನಿ.
ಏ, ನೀನ
ನಾ ಹಿಕ್ಕೊಂಡ್ರಾಗಿರ್ತ, ನಾ ಮುಸುರಿ ತಿಕ್ಕಾಗ ಓಡಿ ಬರ್ತಾಳ ಈಕಿ ಬೊಬ್ಬಣಿ ದಗರ ಮಾಡಾಕ. ತಾ, ಹಣಿಗಿತಾ ಇಲ್ಲಿ, ತಲೆ ಕರ್ಕೊತೀನಿ.
ನಾ ಹಿಕ್ಕೊಳತಿದ್ ಕಣ್ಣಿಗೆ ಕಾಣೋಲ್ತೇನ?
ಏ, ನಾ ಹಿಕ್ಕೊಂದಿನ ಕಣ್ಣಿ ಕಾಣೋದಿಲ್ಲ.
ನಿನಗೆ ಇದ್ರ ಮ್ಯಾಗೂ ಕಾಗಿ ಕಣ್ ಬಿತ್ತ?
ಹೌದು, ನಿನಗ್ ಮೊದಲು ಓದೋದು ಕಾಗೆ ಕಣ್ಣ. ತಾ, ಹಣಿಗಿತಾ.
ನೀ ಒಳ್ಳೆ ಜೋಡ್ ಹಾಕಿ ಕೂತಿಲ್ಲ ಏವ ನನಗ. ಹೊಲಸು ಕಡಿ. ಒಂದ್ ತಲಿ ಹಿಕ್ಕೊಳಕ್ ಬಿಡಂಗಿಲ್ಲ, ಒಂದ್ ಬಾಂಡೆ ತಿಕ್ಕಾಕ್ ಬಿಡಂಗಿಲ್ಲ, ಒಂದ್ ಕೂಳ್ ತಿನ್ನಾಕು ಬಿಡಂಗಿಲ್ಲ.
ಇರ್ಲಿ ಹೇಳ.
ಆ ನನ್ನ ಆಟ ಎಲ್ಲಿ ಹೋಗ್ಯದ ಯಾರಿಗ್ ಗೊತ್ತು? ಎಂತದ್ ಗಂಟು ಬಿತ್ತೀವ ನನಗೆ? ಎಂತದ್ ಗಂಟು ಬಿತ್ತೀವ ನನ್ನ ಹೆಣಕ್? ಹಾ, ನಾ ಬಾಂಡೆ ತಿಕ್ಕಿದ್ರ ಬರ್ತೈತಿ, ನಾ ತಲಿ ಹಿಕ್ಕೊಂಡ್ರ ತಾನು ತಲಿ ಹಿಕ್ಕೊಳಕ್ ಬರ್ತೈತಿ. ಎಲ್ಲಿ ಹರೆ ಉಕ್ಕಾಕತ್ತಿರ್ಬೇಕು ನೋಡಿ ಈಕಿಗಿ. ಕಸಗ್ಗನು ಕನ್ನುಡಿ ಅದು ಇಸ್ಕೊಂಡು ಹೆಂಗೆ ಹಿಕ್ಕೋತ್ ಕೂತಾಳ. ನೋಡಿ ಓ ಹೆಂಗ್ ನುಲಿತಾಳ. ಇನ್ನ ಜರ ಹಿಕ್ಕೋ, ಇನ್ನ ಜರ.
ಅದನ್ನೇನ್ ನೀ ಕೇಳ್ತಿ ನನ್ನ ಹಿಕ್ಕೊಳ್ಳೋದು?
ಅಚ್ಚಿ ಕಡೆ ಇಟ್ಟು ಹಿಕ್ಕೋ.
ಇಲ್ಲ, ಅದನ್ನೇ ನೀ ಏನು ಕೇಳಾಕಿ?
ಹಾ, ತಲಿಗ್ ಬಣ್ಣ ನೋಡು, ಅದು ನೋಡು, ಇನ್ನೊಂದ್ ಜರ ಕಾಡ್ಗಿ ಮತ್ತ ಲಿಪ್ಟಿಕ್ ಪೌಡರ್ ತರ್ಲೇನ?
ಏಯ್. ಕಾಡಿಗೆ ನಿಪಿ ಹಚ್ಕೋತೀನಿ, ಅದನ್ನ ಏನು ಕೇಳ್ತಿ ನೀನು?
ನೀ ಹಚ್ಕೊಳಕ್ನೇ ಬಿಡು ಯವ್ವ.
ನಾ ಬಿಡುದೇ ಇಲ್ಲ.
ಅದಕ್ಕೆ ಎದ್ದು ಬಿಟ್ಟಿನಿ.
ನೀನು ಏನು ಮಾಡ್ತಿ ಅಂದ್ರೆ ನಾನು ಅದನ್ನ ಮಾಡ್ತಿರಾಕಿನಲ್ಲಿ.
ಮಾಡ್ಯವ್ವ, ಮಾಡು. ನಾವೇನ್ ಇಂಥದೆಲ್ಲ ಮಾಡ್ಕೋತ ಕುಂದ್ರಂಗಿಲ್ಲವ್ವ ನಿನ್ನಂಗ.
ಮತ್ತು ಕೆರ್ಕೋಬೇಕು, ಉಟ್ಕೋಬೇಕು, ತೊಟ್ಕೋಬೇಕು.
ಬ್ಯಾಡವ್ವ.
ಏನು ಬತ್ತಲೆ ಅಡ್ಡಾಡಂದೆ ನನ್ನ?
ಯವ್ವ, ನಿನಗೆ ಯಾರು ಬತ್ತಲೆ ಅಡ್ಡಾಡಂದ? ದಿನಾ ಒಂದೊಂದು ಉಟ್ಕೊಂಡ್ ಹೊಂಟಿಯಲ್ಲ.
ಮತ್ತೆ ದಿನ ಒಂದು ಉಟ್ಕೋತೀನಿ ನಾನು.
ಹಾ, ಹಚ್ಕೊಳಕ್ನೇ ಬಿಡು ಯವ್ವ, ನೀ ಏನ್ ಬಿಟ್ರ?
ನಾ ಹಚ್ಕೊಳಕಿನ ನೋಡು.
ಹಾ.
ಇವ ಇಲ್ಲಿ ಯಾಕ ಒಂದಿರು ಬೆಳ್ಕುದ್ ಬಂದವಲ್ಲ ಯವ್ವ, ಇವನ್ ಏನ್ ಮಾಡ್ಬೇಕು ನಾ?
ಅವಕ್ಕ?
ನೀ ಯಾಕೆ, ಇಲ್ಲ, ನೀ ಯಾಕೆ ಹೊಟ್ಟೆ ಹುರ್ಕೋತಿ? ನೀನು ಹಚ್ಕೋ, ಕೆರ್ಕೋ, ಉಟ್ಕೋ, ತೊಟ್ಕೋ, ಮೆರಿ. ನಿನಗೆ ಬ್ಯಾಡ ಅಂದಿನ ನಾನು? ನಾನು ನೋಡಿ ನೀ ಯಾಕೆ ಹೊಟ್ಟೆ ಕಿತ್ತು ಬಿಡ್ತೀಯಲ್ಲ ನೀನು?
ಇನ್ನ ತಿದ್ಕೋ ಯವ್ವ.
ಅಯ್ಯೋ, ತಿದ್ಕೋತೀನಿ ನಾನು.
ಆ ಇದ್ರದ್ದು ಒಂದಿಟ್ಟು ಬಣ್ಣ ಹಚ್ಕೋ.
ಹಚ್ಕೋತೀನಿ ನಾನು.
ಆಡಿನ ಇಕ್ಕಿ ಬಿದ್ದದ್ ನೋಡಲ್ಲಿ.
ಹಚ್ಕೋತೀನಿ.
ಹಾ.
ನೀ ಇಲ್ಲ, ನೀ ಎಮ್ಮಿ ಹಂಡಿ ಹಚ್ಕೊಂಡ್ ಅಡ್ಡಾಡಕತ್ತಿ.
ನಮ್ಮ ಮನ್ಯಾಗ ಅಂತದ್ ಏನು ಕಲ್ಸಿಲ್ಲ ನಮ್ಗೆ.
ಹೌದವ್ವ, ನೀ ಏನು ಕಲ್ಸಿಲ್ಲ, ಹರಿದು ಪರಕ್ಕ. ಹರಿದು ಪರಕ್ಕ ತಂದು.
ನಿನ್ನಟ್ಟೇನ್
ನಾ ತಲೆ ಕೆರ್ಕೋತೀನಿ ಅಂತ ಹೊಟ್ಟೆ ಕಿಚ್ಚು ಬಿಡ್ತಾಳ, ಎಣ್ಣೆ ಹಚ್ಕೋತೀನಿ ಅಂತ ಹೊಟ್ಟೆ ಕಿಚ್ಚು ಬಿಡ್ತಾಳ. ಉಡಬಾರ್ದು ತೊಡಬಾರ್ದು ಅನ್ನಂದ್ರ ಹೆಂಗೆ ಕಾಣ್ತಲೆ ನಿನಗೆ?
ಏನಾರ ಮಾಡ್ಕೋತ ಹೋಗಿ ವಾ ಕಡಿ, ನಿನ್ನ ಮುಂದೆ ಯಾರು ಊದಬೇಕು?
ಆಯಿ, ಕೂತಿ?
ಕೂತೀನಪ್ಪ.
ಅಯ್ಯಪ್ಪ. ಆಯಿ, ಇದು ಆಯಿ.
ಏನು?
ರೊಕ್ಕ ಅದನ?
ಇಲ್ಲಪ್ಪ, ರೊಕ್ಕ ಇಲ್ಲ.
ರೊಕ್ಕ ಇಲ್ಲ?
ಇಲ್ಲಪ್ಪ, ರೊಕ್ಕ ಇಲ್ಲ.
ಓ.
ರೊಕ್ಕ ಇಲ್ಲಪ್ಪ.
ಅವ್ವ?
ನಿಮ್ಮ ಮನ್ಯಾಗ ಅದಾಳ, ಹೋಗು.
ಆಯ್ತು.
ಹ್ಞೂ, ಹೋಗು.
ಯವ್ವ, ಏ ಯವ್ವ.
ಯಾಕಪ್ಪ?
ಏ, ಬಾಯ್ಲಿ.
ಏನಾಯ್ತು?
ಏ, ಬಾರ್ ಬಾಯ್ಲಿ. ಆಯ್ತಾಗ ರೊಕ್ಕಿಲ್ಲತ್ತ.
ಹೌದಾ?
ನಿನ್ ತಾಕದನ್ ಕೊಡು.
ಎದಕ್ ಬೇಕು ರೊಕ್ಕ?
ಸ್ವಲ್ಪ ಕೆಲ್ಸ ಇತ್ತು.
ಅದೇ.
ಇಲ್ಲ, ಸ್ವಲ್ಪ ಕೆಲಸ ಅದ, ಅರ್ಜೆಂಟ್ ಅದ.
ಭಾಳ ಅರ್ಜೆಂಟ್ ಅದನು?
ಹ್ಞೂ ಬೇ.
ಎಟ್ ಬೇಕಾಗಿದ್ದು?
ಏಟದ?
ನೋಡ್ತೀನಿ ನಮ್ ತೊಗೊಂಬರ್ತೀನಿ ಅಲ್ಲಿ ಅದಾವ.
ಹಾಂ, ಆಯ್ತು ಆಯ್ತು.
ಈಕಿ ಕೊಡ್ತಾವತ್ತ ಬೊಬ್ಬಣಿ, ಹೆಂಗೆ ಕೊಡ್ತಾಳ ನೋಡ್ತೀನಿ ಈಕಿನ.
ಜಲ್ದಿ ಬಾರ್ ಬೇ.
ಬಂದೆ ದಮ್ಮಪ್ಪ.
ತಾ.
ಈಗ ಹಿಡಿ, ಇಟ್ಟದ ನೋಡು, ತೊಂದ್ ಹೋಗು.
ಅಯ್ಯ, ಈಕಿ ಕೊಡ್ತಾವತ್ತ ಬೊಬ್ಬಣಿ, ನಾ ಕೊಡ್ತೀನಿ ಹಿಡಿ ಅಪ್ಪ ರೊಕ್ಕನ. ಹಿಡಿ, ಎಷ್ಟ್ ಬೇಕು?
ತಾಯಿ, ತಾಯಿ.
ಹಿಡಿ.
ಇನ್ನ ಈಗರ ಇಲ್ಲ ಅಂದಿದ್ದಲ್ಲ ರೊಕ್ಕ.
ಅದನ್ನೇ ನೀ ಕೇಳ್ತಿ? ಇನ್ನ ಇಲ್ಲ
ತಮ್ಮ, ಈ ತಾರ.
ಎದಕ್ಕೆ?
ಒಟ್ಟು ಒಯ್ತೇನ?
ಏ, ಒಯ್ಲಿ ಬಿಡಲ್ಲ ಹುಸ್ನಾಯಿ, ಒಯ್ಲಿ ಬಿಡು.
ಹಾಂ, ಆಯ್ ಕರೆಕ್ಟ್ ಆತಳ.
ಹಾ, ಒಯ್ಲಿ ಬೇಡ ತಂದು ದುಡ್ದು ಕೊಟ್ಟಿದ್ದೇನ?
ಯಪ್ಪ, ಮತ್ ಕೊಡ್ತೀನಿ ತಾರೋ ನಿನಗ.
ಹೋಗಪ್ಪ, ಹೋಗು.
ಆಯ್ತಾಯ್ತು, ಬರ್ಲಾ ಆಯಿ? ಆಶೀರ್ವಾದ ಮಾಡಾಯಿ.
ಅಯ್ಯ, ಆಶೀರ್ವಾದ, ಹೋಗಪ್ಪ.
ಬರ್ತೀನಿ.
ಹಾ, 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 ನಾ ಅಯ್ಯವ್ವ.
ಏನತ್ತೆ ಅವ್ವ ನಿನಗ?
ಅಲ್ಲ, ನೀ ಕೊಡ್ತಿದ್ದೆ, ನಾ ಯಾಕೆ ಕೊಡ್ತಿದ್ದೆ ಅವನಿಗೆ?
ನಾ ಕೊಟ್ರೆ ನಿನಗೇನು ಬ್ಯಾನೆ ಆಯ್ತು?
ಏ, ಬ್ಯಾನಿ ಪ್ರಶ್ನೆ ಅಲ್ಲ.
ಹಾ, ಮತ್ತ?
ಅದಕ್ಕೆ ಏನ್ ತಿಳಿತದ? ಒಟ್ಟು ಹಾಳು ಮಾಡ್ಕೊಂಡ್ ಬರ್ತೈತೆ ಅದು.
ನನ್ನ ಮೊಮ್ಮಗ ನಾ ಕೊಟ್ಟಿನಿ.
ಯವ್ವ, ನಿನ್ನ ಮೊಮ್ಮಗನೇ ಅದಾನ, ಊರ್ ಮಂದಿ ಮೊಮ್ಮಗ ಅಂದಿಲ್ಲ ನಿನಗ ನಾ.
ಮತ್ತ ನನ್ನ ಮೊಮ್ಮಗ ಕೊಟ್ರೆ ನೀ ಯಾಕೆ ಅಟ್ ಹೊರ್ಕೊಳಕತ್ತಿದೆ ಯವ್ವ ನೀನು?
ನೀ ಇಲ್ಲ, ನನ್ನ ಬಳಿ ಬಂದಾನವ.
ಇಲ್ಲ, ಇಲ್ಲ ನೀನಿ, ನನ್ನ ಮೊಮ್ಮಗ ನಾ ಕೊಟ್ಟಿನಿ. ಏನ್ ತವ್ರ ಮೇಲಿಂದ ತಂದಿದ್ಯಾ ನೀನು?
ಏ, ಇದ್ರ ಗುಡಿ ಏನ್ ಕದ್ದಿ ಕಡಿದ?
ನಿನ್ನ ಕೂಡ ಏನ್ ಕದ್ದಿ ಕಡಿದ ನೀನು? ಇದು ಕಸ್ಬರಿ ತಂದು ಬೆನ್ನ ಹತ್ತಿ ಬಿಟ್ಟದಲ್ಲ ನಮಗ.
ನೀ ಬೆನ್ನ ಹತ್ತಿ ಯವ್ವ ನನಗ?
ಇಲ್ಲ, ನನಗ ನೀ ಬೆನ್ನ ಹತ್ತಿ.
ತಗೊಂಡು ನಾ ಬೆನ್ನ ಹತ್ತಿ ಎಲ್ಲಿ ಕೂತಿದ್ಯವ್ವ ನನಗ?
ಹೋಗತ್ತ. ಮೊಮ್ಮಗ ಕೊಟ್ರೆ ಎಟ್ ಬೆನ್ನ ಹತ್ತೇವ?
ಏ, ನಿನಗ್ ಕೊಡಾಕ್ ಬ್ಯಾಡ ಅಂದಿಲ್ಲ ನಾ.
ಹಾ.
ಈಗ ಒಟ್ಟು ರೊಕ್ಕ ಒಯ್ದು ಏನ್ ಮಾಡ್ತಾನೆ ಯಾರಿಗ್ ಗೊತ್ತ?
ಏನಾಗ್ತಾರಲ್ಲ, ಹೋಗ, ಅದನ್ನ ತಗೊಂಡ್ ನೀ ಏನ್ ಮಾಡಾಕಿ?
ಒಯ್ದ್ರ ಗುಡಿ ಯಾರ್ ಕದ್, ನಿನ್ನ ಗುಡಿ ಯಾರ್ ಕದ್ದಿ ಕಡ್ದಾರ? ಹೋಗ.
ನಿನ್ನ ಕೂಡ ಯಾರು ಕದ್ದಿ ಕಡ್ದಾರ? ಹುಚ್ಚನಾಯಿ, ಹುಚ್ಚನಾಯಿ ಹೆಂಗ ಮಾತಾಡ್ಕೊತ ಹೋತಿಯಲ್ಲ.
ಹಾಂ, ಏ ಹಲೋ, ಎಲ್ಲಿದ್ದಿ? ಹಾಂ, ಇಲ್ಲೇ ರೂಢಿ ನಿಂತೀನಿ, ಬಾ ಜಲ್ದಿ ಬಾ. ಹಾಂ ಹಾಂ, ಆಯ್ತಾಯ್ತು. ಹಾಂ, ಇಡ್ಲಿ. ಹಾಂ.
ಸರ್, ಫೋನ್ ಕೊಡ್ನ.
ಹಾಂ.
ಫೋನ್.
ಎದಕ್ಕೆ?
ಫೋನ್ ಹಚ್ಚಿ ಕೊಡ್ತೀವಿ.
ಕರೆನ್ಸಿ ಇಲ್ಲ ಮಾರ.
ಏ, ಕೊಡು ಅಣ್ಣ, ಏನೇ ಮಾತಾಡಿದ್ ನೋಡಿ ಅಲ್ಲಿದಿಂತ್ರ.
ಯಪ್ಪ, ಹಿಡ್ಕೊಂಡಿದ್ದೆ ಕಪಾಳಿಗೆ, ಕರೆನ್ಸಿ ಇಲ್ಲ.
ಏ, ನೋಡಂಬ್ರಿ, ತೆಗಿ ಅಣ್ಣ, ಒಂದೇ ಅರ್ಜೆಂಟ್ ಕಾಲ್ ಐತಿ.
ಕರೆನ್ಸಿ ಇಲ್ಲೋ.
ಏ, ಕೊಡು ಮಾರೇ.
ಏ, ಹೊರಲೆ ಹೊರೆ.
ಏ, ಕೊಡು.
ಏ, ಕೊಡು ಅಣ್ಣ.
ಕೊಡು ಆ ಕಡೆ ಜಲ್ದಿ. ಏ, ನೀನು.
ಚಾರ್ಜ್ ಇಲ್ಲ, ಚಾರ್ಜ್ ಕಲಿಗಿದೆ.
ಏ, ಏನು ಸುಳ್ಳು ಹೇಳ್ತೇವ ನೀನು? ಏ ಏ, ಚಾರ್ಜ್ 75 ಐತಿ ಕಾಣತ್ತದ ನನಗೆ.
ನೋಡಿದೆ.
ಹ್ಞೂ, ಮತ್ತೆ.
ಏನು ಹುಚ್ಚಿದೇವ ಅಣ್ಣ?
ಏನು?
ನಂಬರ?
ನಂಬರ್ ಹೊಡಿ.
ಹೇಳು ಅಲ್ಲೇ.
63 60
ಹ್ಞೂ. ಹ್ಞೂ.
60 40
ಹಾಂ. ಹಾಂ.
50.
ನೆಟ್ವರ್ಕ್ ಇಲ್ಲ.
ಅಯ್ಯ ಅಣ್ಣ.
ಏ, ನೀ ಹಚ್ಚೇ ಇಲ್ಲ ನೀನು. ಏ ಏ,
ಹಚ್ಚಿನೋ.
ಏ, ನಾ ನಮ್ಮ ಓಪನ್ ಸೌಂಡ್ ಇಡೋಲ್ಲ. ಏನು ಮಾತಾಡ್ತೇವ ನೀ?
ಹಡಿಬಿಟ್ಟು ಹಡಿಸಿ ಮಕ್ಕಳಿದ್ರಲ್ಲ ನೀವು.
ಏ, ನೀ ಏನು ಒಂದು ಫೋನ್ ಹಚ್ಚಕ?
ಹಡಿಸಿ ಮಕ್ಕಳ್ರೆ.
ಹಚ್ಚು ಅಣ್ಣ ಮತ್ತು.
ಹೇಳು, ನಂಬರ್ ಹೇಳು, ಹೋಯ್ತು.
63
ಏ, ನಂಬರ್ ಸ್ವಿಚ್ ಆಫ್ ಅದಾವ, ಬೇರೆ ನಂಬರ್ ಹೇಳು ಹಡಿಸಿ ಮಗನೇ.
70 22 800
ಹಾಂ. ಹಾಂ. ಹಾಂ.
99 1.
ಹಾಂ. ನೀವು ಯಾ ಹಡಿಸಿ ಮಗವಲ್ಲ?
ಏ, ಸುಮ್ ಕೊಡು.
ಹೊಲಸು ಹಡಿಸಿ ಮಗ ಸರಿ. ಫೋನೇ ಸ್ವಿಚ್ ಆಫ್ ಆಗ್ಯದ ನೋಡು, ಸ್ವಿಚ್ ಆಫ್ ಆಯ್ತು.
ಸುಸು ಹೇಳ್ತೇವ.
ಏ, ಏನ್ ಮಾತಾಡ್ತೇವ? ಏ, ಏ, ನೀ ಹಚ್ಚರಿಯಾಗಿ.
ಫೋನ್ ಸ್ವಿಚ್ ಆಫ್ ಅದಲೇ.
ಏ, ಕೊಡು ಮಾರ್ರೆ.
ನೆನಪಿಲ್ಲ ನೋಡಿ, ಕನೆಕ್ಷನ್ ಇಲ್ಲ ಫೋನ್ನಾಗ.
ಏ, ನಮ್ಗ ಹೇಳ್ತೇನೆ ಮಾರ್ರೆ ನೀ.
ಕೊಡು. ಕಾಲ್ ಕಾಲ್ ಹೊಳ್ಳಿ ನಿಮ್ಗೆ.
ನನ್ನ ಕಡೆ ನೋಡೋಣ.
ಏನು ಹೋರ್ಲೆ ಹೋರಿ ಹಡಿಸಿ ಮಕ್ಕಳ್ರೆ.
ಕೊಡು ಒಂದಿಟ್ಟು ಫೋನ್.
ಏನು?
ಫೋನ್ ಕೊಡು.
ಏ, ಹೋರ್ಲೆ ಹೋರ್.
ಏ ಅಣ್ಣ,
ನೋಡು.
ಹೋರು ಹೋರಿ, ನಾವೆಲ್ಲ ತಲೆ ತಿನ್ಬಿಟ್ರು ಹೋರಿ ಹಡಿಸಿ ಮಕ್ಳು.
ಹೋಗ್ ಕೊಡು. ಏ ಏ, ಕೊಡು.
ಹೋಗು, ಹತ್ತು ಕೇಳ ಹೊಡಿತೇನು ಹಡಿಸಿ ಮಕ್ಕಳ್ರೆ.
ಛೇ, ಬರ್ತಾಳಿಲ್ಲ ಹೋಮರ, ಎಷ್ಟೊತ್ತೈತಿ? ಬರ್ತೀನಿ ಬರ್ತೀನಿ ಅಂತ ಬಂದು ಎಷ್ಟೊತ್ತೈತಿ?
ಹಾಂ, ಎಷ್ಟೊತ್ತು ಕಾಯಕತ್ತ?
ನಾ ಕಾಯಕತ್ತಿಲ್ಲಿ. ಏ ನೀನು.
ನಾ ಹೆಂಗೆ ಅನ್ಸತೀನಿ?
ಹಾಂ, ಚಂದ ಕಾಣತಿ.
ಡ್ರೆಸ್?
ಏ ಡ್ರೆಸ್ ಬಿಡು, ಇಲ್ಲಿ ಬಂದಿರಿ ಇಬ್ರು ಪಾಲ್ತು ಹೊಡಿಸಿ ಮಕ್ಕಳು.
ಅವ್ರದ್ದು ಬಿಡು, ನನ್ನ ಡ್ರೆಸ್ ಹೇಳ ಮೊದಲ.
ಹ್ಞೂ, ಡ್ರೆಸ್ ಭಾರಿ ಕಾಣತ್ತ.
ನಮ್ಮ ಮಾಮ ತಂದಿದ್ದು.
ಹೌದಾ?
ನಂಗೆ ಅವನ ಮದುವೆ ಅಂದಿದ್ದ, ಆದ್ರೆ ಈ ಮದುವೆಗೆ ಎರಡು ಮಕ್ಕಳು ಆಗ್ಬಿಟ್ಟ ಈಗ ಆಲ್ರೆಡಿ.
ಹಾಂ,
ಅವ್ನು ಏನು ಮಾಡೋಕ್ಕಾಗಲ್ಲ.
ಹೋಗ್ಬೇಕಿಲ್ಲ ಮತ್ತೆ, ಅವನೇ ಮದುವೆ ಹೋಗ್ಬೇಕಿಲ್ಲ, ಇಲ್ಲೇ ಬಂದು.
ಆದ್ರೆ ಅವ್ನು ಜಾಬ ಇರಾಕಿಲ್ಲ, ಅದಕ್ಕೆ ಇರ್ಲಿ ಬಿಡು. ಎಲ್ಲ ಕರ್ಕೊಂಡು ಹೋಗ್ತಾನೆ ಅಂದಲ್ಲ, ಎಲ್ಲಿ?
ನಮ್ಮ ಮನೆ ಒಮ್ಮ, ನಮ್ಮ ಅವ್ವ ನಮ್ಮ ಆಯಿ ಇಬ್ರು ಕೂಡ ನನ್ನ ಮದುವೆ ಮಾಡ್ತಾರತ್ತ. ಮದುವೆ.
ಕಾಮಿಡಿ.
ಏ
ಇಲ್ಲಲ್ಲೋ, ನೀವು ಹೋಗ್ಯಾರ ಎಲ್ಲರೂ ಯಾವ್ದಾರು ಶೋದ ಆ್ಯಕ್ಟಿಂಗ್ ಮಾಡ, ಶೋದ ಕಾಮಿಡಿ ಮಾಡಿ ನಾಲ್ಕು ಮಂದಿ ನಕ್ಕರ್ ನಗ್ತಾರೆ, ನಿನಗೆ ಏನಾರು ಸಿಕ್ಕರ್ ಸಿಗ್ತದೆ. ಅದು ಬಿಟ್ಟು ನನ್ನ ಮುಂದೆ ಕಾಮಿಡಿ ಮಾಡ್ರೆ ನಿಂಗೆ ಏನು ಸಿಗ್ತದೋ? ಸೀರಿಯಸ್ ಯಾ?
ಸೀರಿಯಸ್ ಹೇಳತ್ತನ, ಅದಕ್ಕೆ ಕರ್ಕೊಂಡು ಹೋಗ್ಬಂದಿ ನಾನು ನಮ್ಮ ಮನೆಗೆ.
ಸೀರಿಯಸ್. ಎಲ್ಲಿಗೆ? ನಿಮ್ಮ ಅವ್ವ ಇವ ನಾವಲ್ಲಿ ನಿಮ್ಮ ಮನ್ಯಾಗ ನಿಮ್ಮಮ್ಮ ಮತ್ತು ನಿಮ್ಮವ್ವ ಭಾಳ ಕೆಟ್ಟ ಬೆರಿಕದಾರ, ಅವ್ರ ಬಾಯಿ ಭಾಳ ಕೆಟ್ಟ ಹರಕೈತಿ, ಅವ್ರು ಸರಿ ಇಲ್ಲ ಹಂಗೆ.
ಬೆರಿಕೆದಾರ ಇಬ್ರು, ಆದ್ರೆ ಇಬ್ರದಾಗ ಒಬ್ಬರು ಇಬ್ರದವ್ರು ಫಿಕ್ಸ್ ಒಬ್ರು ಮದುವೆ ಮಾಡಿಸ್ತಾರವ.
ಹಾಂ,
ಹೋಗ್, ನಮ್ಮ ಆಯಿ ನಮ್ಮವ್ವ ಇಬ್ರು ಕೂಡ ಮದುವೆ ಮಾಡಿಸ್ತಾರವ.
ಯಾರ ಮದ್ವೆ? ಯಾರ್ದು ಮದ್ವೆ? ಯಾರು ಮಾಡಿಸ್ತಾರ?
ನಾವಿಬ್ರದು.
ನಂದು.
ಹಾಂ, ಆಕೆವಲ್ಲ ಬಾ ಮತ್ತೆ.
ಹ್ಞೂ, ಅಕ್ಕಿ ಕರೆ ಅಲ್ಲ, ನಮ್ಮ ಮನ್ಯಾಗ ಹೇಳಿಲ್ಲ.
ಏನಾಗಲ್ಲ, ಬಾರೋ ಮರೆ.
ಅಯ್ಯೋ ನಿಂದ್ರು, ನೀ ಹಂಗ್ಯಾಕೆ ಮಾಡಕತ್ತಿದ್ದಿ?
ಮದುವೆ ಹಾಕ್ಯವಲ್ಲ ಬಾ ಪಟ್ನ, ಜಲ್ದಿ ಬಾ. ಈಗ ನಮ್ಮ ಅವ್ವ ನಮ್ಮ ಆಯಿ ಏನ್ರ ಕೇಳ್ತಿರ್ತಾರೆ ನನಗೆ, ಒಟ್ಟು ಏನು ಹೇಳಕ್ ಸುಮ್ಮ ಹ್ಞೂ ಅಂದ್ಬಿಡು.
ಹಾಂ
ಹಾಂ, ಒಟ್ಟು ಏನು ಹೊಳ್ಳೆ ಅನ್ನಕ್ಕೆ ಹೋಗ್ಬೇಡನ.
ಹ್ಞೂ ಹ್ಞೂ ಹ್ಞೂ
ಹೇ ಭಾರಿ ಒಳ್ಳೆಯವ್ರದಾರ ಇಬ್ರು ಅವರು. ನನಗೆ ಇಬ್ಬರು ನಾಲ್ಕು ಒಳ್ಳೆ ನಾಲ್ಕು ಒಳ್ಳೆ 10,000 ರೂಪಾಯಿ ಕೊಟ್ಟಿರೋ ನನಗೆ.
ಹ್ಞೂ.
ಹಾಂ, ಅದೇ ನಿನ್ನ ಕರ್ಕೊಂಬರಕ್ಕೆ ನಾ ನನ್ನ ರಾಕಿರ್ಲಿಲ್ಲ.
ಎದಕ್ಕೆ 10,000 ಕೊಟ್ರು? 10,000 ನನ್ನ ಕರ್ಕೊಂಬರಾಕ?
ಹೌದು, ಹಾಂ, ಅವ್ರಿಗೆ ಗೊತ್ತಿಲ್ಲ ನಿನ್ನೆ ಕರ್ಕೊಂಬರ್ತೀನಿ ಅಂತೇಳಿ ಸುಮ್ಮ ಎದಕ್ಕೆ ಬೇಡತ್ತ ಅಂತ ಕೇಳಿ ಕೊಟ್ರ ಅವರು.
ಅವ್ವ, 10,000 ಕೊಟ್ಟಾರ ಅಂದ್ರೆ ನನಗೂ ಒಂದು 2 ಲಕ್ಷ ರೂಪಾಯಿ ಏನಾರ ಕೇಳಿ ಕೊಡ್ತಾರ.
ಹಾಂ, ಬಾ ಕೊಡ್ತಾರ.
ಅಲ್ಲಲ್ಲ, ಹಂಗಲ್ಲ, ಅದೇನೋ ಹೇಳ್ಬೇಕು ಅನ್ಕೊಂಡೆ.
ಹಾಂ, ಏನು
ಮತ್ತು ಅವ್ರು ಏನಾರ ನಾನು ಒಪ್ಲಿಲ್ಲ ಅಂದ್ರೆ?
ಒಪ್ತಾರ ಬಾರೋ ಮರ, ನೀ ಬರೀ ಅಡ್ಬಂದ ಆಗ್ತಿಲ್ಲ, ಬಾ ಜಲ್ದಿ ಜಲ್ದಿ ಬಾ ಬಾ.
ಏ, ನಿಮ್ಮ ಮನ್ಯಾಗ ಏನಾರ ಅಂದಾರಂತೀನ ನಾನು?
ಯಾರು ನಮ್ಮ ಮನ್ಯಾಗ?
ಹ್ಞೂ.
ಥೂ ಬಾ, ಏನು ಮಾಡಲ್ಲ ಬಾ.
ಅಯ್ಯೋ, ನನ್ನ ಮಾತು ಕೇಳು, ನಂಗೆ ಯಾಕೆ ಹೆದ್ರಿಕೆ ಬರಾಕತೈತಿ.
ಏ ನಮ್ಮ ಮನ್ಯಾಗ ಯಾರು ಏನಲ್ಲ, ಬಾ ನಿಂದ್ರ ಬಾ.
ಏ ಕೇಳು ಇಲ್ಲಿ.
ನನ್ನ ಮಾತ್ರ ಕೇಳಿ ಬಂದ್ರೆ ಬಾ, ನೀ ಬಟ್ಟನ ಬಾ, ಜಲ್ದಿ ಜಲ್ದಿ ಬಾ. ಆಯಿ
ಹಾಂ, ಯಾಕೆಪ್ಪ?
ಹಿಂಗ
ಯಾರಕ್ಕಿ?
ಈಕ್ಯಾ ಈಕಿ ಬೈಬಾರ್ದು ನೀ ನೋಡು ಮತ್ತೆ.
ಹ್ಞೂ ಹ್ಞೂ ಇಲ್ಲಪ್ಪ, ಬೈದಿಲ್ಲ. ಇಲ್ಲಪ್ಪ.
ಈಕಿ ನನ್ನ ಲವರ.
ಲವರ್ ಅಂದ್ರೆ ಏನಪ್ಪ ಅದು?
ಏ ಮದುವೆ ಹಾಕರ್ಲ ಅಕ್ಕಿಕ್ಕಿ
ಹಾಂ ಹಾಂ, ಅಯ್ಯ ಬರೀ ಚಂದ ಅದಾಳ, ಎಷ್ಟು ಲಾಲಿ ಪಾಲಿ ಮಕ್ಕಳ ಸಂಬಂಧ ಬಿಡು.
ಆಶೀರ್ವಾದ ಮಾಡ್ರಿ,
ಮುಟ್ಬಾಡಂಗ.
ಹ್ಞೂ ಹ್ಞೂ ಅಯ್ಯ, ನಿಮ್ಮ ಅವ್ವ ಅದಾಳ ಉಸನ ನಾಟ್ಯ, ನಿಮ್ಮ ಅವ್ವ ಮಾಡ್ತಾಳ, ನಾ ಯಾಕೆ ಮಾಡಕ್ಕೆ ಹೋಲಿ?
ಏ ತೂರಿದ್ರ ಆಯಿ ಮದುವೆ ಮಾಡಿಸ್ಬಿಡ್ತೆ. ಮಾಡ್ಸಲ್ಲ?
ಇಲ್ಲಪ್ಪ, ಮಾಡ್ಸೋಲಿ, ನಿಮ್ಮ ಅವ್ವ ಅದಾಳ ಉಸನ ನಾಟ್ಯ, ಹೋ ನಿಮ್ಮ ಅವ್ವ ಮಾಡಿಸ್ತಾಳ, ನಾ ಯಾಕೆ ಮಾಡ್ಸಕ್ಕೆ ಹೋಲಿ?
ಆಯ್ತು, ಹೋ ಹೋ ಹೋ
ಹ್ಞೂ, ಹೋಗು ಹೋಗು.
ಬಾ ಬನ್ನಿ ಹಾಕಿ ಬಾ ಬಾ ಬಾ. ಏವಾ ಏವಾ ಈ ಕಡೆ ಈ ಕಡೆ ಬಾ, ಇಲ್ಲಿ ಬಾರ್ ಬೇ.
ಹಾ ಹೇಳ. ಯಾಕಪ್ಪ ಏನಾಯ್ತು?
ಆಶೀರ್ವಾದ ಮಾಡ್ರಿ.
ಎಲ್ಲಿ ಮಾಡಾಕತ್ತಿ ಏವ? ನಾ ಇಲ್ಲಿ ಅದೀನಿ, ನೀ ಇಲ್ಲಿ ಮಾಡ್ತೀಯ?
ಅದೇ ನಂಗೆ ಸ್ವಲ್ಪ
ಕಾಲ್ ಬೀಳೋದಕ್ಕೂ ಒಂದು ಪದ್ಧತಿ ಐತಿ.
ಯಾವ ಬೇ, ನೀ ರೊಕ್ಕ ಕೊಟ್ಟಲ್ಲ ಆಗಳೇ, ಇವ್ರು ಊರಿಗೆ ಹೋಗಿ ಕರ್ಕೊಂಬಂದಿನ ಆಕಿನ.
ಹ್ಮ್ ಹ್ಮ್. ಅವ್ರ ಊರಿಗೆ ಹೋಗಿ ರೊಕ್ಕ ಕೊಟ್ಟು ಕರ್ಕೊಂಬಂದಿ? ಯಾರೀಕಿ?
ರೊಕ್ಕ ಕೊಟ್ಟು ಕರ್ಕೊಂಬಂದಿಲ್ಲ ಬೇ.
ಹಾ.
ಆಕಿನ ಲವ್ ಮಾಡತ್ತೀನಿ.
ಇವ.
ನಾ ಇಲ್ಲಿ ಮನೆ ಕೂತ್ ಮಾತಾಡ್ತೀನಿಲ್ಲ ಚಂದನ, ಈಕಿನ ಜೊತೆನೆ.
ಹ್ಮ್ ಹ್ಮ್. ಯೋ ಯವ್ವ, ಇದು ಬೇರೆ ನಾಟಕ ನಡೆಸಿದ್ದೆ ನೀ ಒಳಗ, ನನಗ್ ಗೊತ್ತಾಗಿಲ್ಲ ಬಿಡು.
ಆಯ್ತು, ಮದುವೆ ಮಾಡಿಸ್ಬಿಡು.
ಮದ್ವಿ ಹೋತೆ ಹೊಡ್ಸ್ಕೋತೆ, ಇಬ್ಬರಿಗೆ ಹೊಡಿತೀನಿ ನೋಡ್ ಮತ್ತೆ. ಮದ್ವಿ ಆತಿ ಅವನಿಗೆ.
ಮಾಡಿಸ್ಬೇ.
ಏ, ಎಲ್ಲಿ ಮದ್ವಿ ಮಾಡ್ತಾರ ನೀನ?
ನೀ ಮಾಡ್ಲಿಕ್ಕೆ ಬಿಡು, ನಾ ಮಾಡ್ತೀನಿ ನನ್ನ ಮೊಮ್ಮಗನ ಲಗ್ನನ.
ಆಯ್ತು.
ನೀ ಯಾಕೆ ಮಾಡ್ತಿ?
ಹಾಂ, ಮತ್ತು ನೀವು ಅಲ್ಲಿ ಅಂತೀಯಲ್ಲ.
ನನ್ನ ಮಗ ಅದನ, ನಾ ಮಾಡಿಸ್ತೀನಿ ಮದ್ವಿ.
ಹಾಂ, ಮೊನ್ನೆ ಹೊತ್ಕೋಬೇಕು ಇವತ್ತು.
ಏನ್ ಹೊತ್ಕೊಳ್ಳಿ?
ಅಯ್ಯ, ಒಲೆ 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 ಅಂತ ಮಗಿನ ಕೈ ಮಾಡ್ತೀಯಲ್ಲ. ನಾ ಮಾಡ್ತೀನಿ ನನ್ನ ಮೊಮ್ಮಗನ ಲಗ್ನ, ನಾ ಮಾಡಿಸ್ತೀನಿ.
ಏನ್
ನೀ ಬೇಡ.
ಮೊಮ್ಮಗನ ಮದ್ವಿ ನಾಡಲ್ ಇಡತನ ಮಾಡಂಗಿಲ್ಲ ಮಾಡಂಗಿಲ್ಲ ಅಂದಾಳ, ಈಗ ಮದ್ವಿ ಮಾಡಿಸ್ತೀನಿ ಅಂತ ಬಂದಾಳ.
ಹ್ಞೂ, ಹೌದು ಹೌದು.
ಈಗ ಯಾರು ಮದ್ವೆ ಯಾರು ಮಾಡಿಸ್ರ ಈಗ?
ನಾ ಮಾಡಿಸ್ತೀನಿ ಮದ್ವಿ.
ನಾ ಮಾಡಿಸ್ತೀನಿ. ಇದು ಬೇಡ, ಇದು ಹುಚ್ಚನಾಯಿನೇ ಇದು. ಬೊಗಳದ ಬೊಗಳದ.
ಹಾ, ನಾ ಹುಚ್ಚ ನಾಯಿ ಅದೀನಿ, ನೀ ಚಲೋ ನಾಯಿ ಅದೀನಿ.
ಅದಕ್ಕೆ
ಬೊಗಳಾಕತ್ತ ಅಲ್ಲೇ ಬೊಗಳ್ಕೋತ ಕುಂದ್ರು. ನಡಿ ತಂಗಿ, ಬಾ ತಂಗಿ, ಒಳಗೆ ಮದ್ವಿ ಮಾಡಿಸ್ತೀನಿ ನಡಿಯವ್ವ ನೀನು.
ಯಾವ ಅಯ್ಯ ಅಯ್ಯ,
ನಡಿ ಬಾ ಮಗ, ನಡಿ. ಬಂದಾಳಿ ಮದ್ವಿ ಮಾಡಿಸ್ತಾಳ ತಿಕ್ಕಿ.
ಯಾವ ನೀವು ಹೋಗ್ಬಿಡು ಬೇ, ನೀವು ಹೋಗ್ಬಿಡು, ಇಬ್ರು ಹೋಗ್ರಿ, ಇಬ್ರು ಹೊರ್ರಿ, ನೀವು ಬರೋಡ್ ಹೋಗ್ರಿ, ನೀವು ಹೋಗ್ರಿ.
ಇವ ಇದೇನು ಅಯ್ಯ, ಬಾಗ್ಲಿ ಹಾಕೋತಲ್ಲ
ಏ ಹೋಗಿ ಹೋಗ್ ಕಡೆ.
ಏ ತಮ್ಮ, ಇವ್ವ, ಯಪ್ಪ, ಏ ಅಪ್ಪು, ತೆಗಿಯೋ ಬಾಗ್ಲ, ಯಾರು
ಯಾವ. ಬಾಗಿಲು ತೆಗಿಯಪ್ಪ.
ತೆಗಲ್ಲ, ಬಲ ತೆಗಲ್ಲ ನಾನು.
ನೋಡಿ.
ಏ, ಯಾಕೆ?
ನೀವು ಮದುವೆ ಮಾಡಿಸ್ತಿರ್ಲ?
ಅಯ್ಯ, ಮಾಡಿಸ್ತೇವ, ತೆಗಿಯಪ್ಪ ಬಾಗ್ಲ.
ಮಾಡ್ತೀವಿ, ತೆಗಿ ತೆಗಿ.
ಒಂದ್ ಅರ್ಧ ತಾಸು ಬಿಟ್ಟು ತೆಗಿತೀರು.
ಅಯ್ಯ ಕರ್ಮ,
ಕರ್ಮ ಅಲ್ಲ, ನಮ್ಮಿಬ್ಬರ ಜಗಳದಾಗ ಮೂರನೇದವ್ರ ಲಾಭ ಆತ, ಈಕಿ ಬಂದ್ ಲಾಭ ಹೊಡ್ಕೊಂದಳು.
ಯವ್ವ, ಏರ್ಸ್ಕೊಂಡ್ ಕೂತಿದ್ದೆ ಅಲ್ಲಿ ಯವ್ವ.
ನೀ ಅವ್ವ, ನಾ ಏನಾರ ಬುದ್ಧಿ ಕಲ್ಸಾಕತ್ತನ, ನೀ ಮೊಮ್ಮಗನ.
ಏನು ಕಲಿಸಿದೆ ಯವ್ವ ನೀ? ಇಲ್ಲ ಇಲ್ಲ, ಚಂದ ಕಲಿಸಿ ಮಗ್ಗ ಬಲೆ ಬುದ್ಧಿನ.
ಅಯ್ಯ, ನನ್ನ ಮೊಮ್ಮಗ, ನನ್ನ ಮೊಮ್ಮಗ. ತುಗ ಮೊಮ್ಮಗ ಕಲ್ತ್ ಬಂದ ನೋಡು ಬುದ್ಧಿ.
ಸರಿನ ಹೋಗು.
ಮನಗಂಡ ದ್ವಾಡ್ದು ಕುಂದ್ರಿ. ಒಂದ್ ತಾಸ್ ಬಿಟ್ಟು ಬಾಗ್ಲ ತೆಗಿತಾನತ್ತ, ಅಲ್ಲೇ ಹಾದಿ ಕಾಯ್ ಬಾಗ್ಲಕ್.